ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ಹಾಗೂ ಪಕ್ಷ ಸಂಘಟನೆ ಕಾರ್ಯವೈಖರಿ ಮೆಚ್ಚಿ ಮೊದಲ ಬಾರಿಗೆ ಕ್ಷೇತ್ರ ಅಧ್ಯಕ್ಷರಾಗಿ, ಹೋಬಳಿ ಅಧ್ಯಕ್ಷ, ಜಿಲ್ಲಾ ಕಾರ್ಯದರ್ಶಿ, ಜಿಲ್ಲಾ ಉಪಾಧ್ಯಕ್ಷರಾಗಿ ಈ ಎಲ್ಲ ಉದ್ದೇಶಗಳನ್ನು ಬಹು ಅಚ್ಚುಕಟ್ಟಾಗಿ ನಿಭಾಯಿಸಿದ ಕಾರಣ ಮತ್ತೆ ಯಲಹಂಕ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದ ದಾಸನಪುರ ಹೋಬಳಿಗೆ ಎರಡನೇ ಬಾರಿಗೆ ಒಬಿಸಿ ಅಧ್ಯಕ್ಷರನ್ನಾಗಿ ಮುನಿರಾಜು ಅವರನ್ನು ಆಯ್ಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಮುನಿರಾಜುರವರು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ವಿಶ್ವನಾಥ್, ಮಂಡಲ ಅಧ್ಯಕ್ಷರಾದ ರಾಮಮೂರ್ತಿ, ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ಹೆಗಡದೇವನಪುರ ಅರುಣ್ ಕುಮಾರ್ ಹಾಗೂ ಎಲ್ಲ ಮುಖಂಡರಿಗೂ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದರು. Shobha, N K S T four news, Bengaluru.
ಶಾಸಕರಾದ ವಿಶ್ವನಾಥ್ ಸರ್ ಅವರು ಒಬಿಸಿ ಉಪಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ.
ಹ್ಮ್
ಈ ಸಂದರ್ಭದಲ್ಲಿ ಅವರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಸರ್, ನಮ್ಮನ್ನ ನಮ್ಮನ್ನ ಎರಡನೇ ಬಾರಿಗೆ ಫಸ್ಟ್ ಆಲ್ರೆಡಿ ಒಂದ್ಸಲ ನಾನು ಹೋಬಳಿ ಅಧ್ಯಕ್ಷ ಆಗಿದ್ದೆ, ಕ್ಷೇತ್ರ ಅಧ್ಯಕ್ಷ ಆಗಿದ್ದೆ, ಆಮೇಲೆ ಜಿಲ್ಲಾ ಕಾರ್ಯಾಧ್ಯಕ್ಷ ಆಗಿದ್ದೆ, ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೆ. ಸೊ ಇದೆಲ್ಲ ಮಾಡಿದ್ದು ಕೂಡ ನಮ್ಮ ನೆಚ್ಚಿನ ಶಾಸಕರಂತ ಎಸ್ ಆರ್ ವಿಶ್ವನಾಥ್ ಅವರೇ ಮಾಡಿದ್ದು. ನಮ್ಮನ್ನು ನೋಡಿ ನಾವು ನಮ್ಮನ್ನ ನನ್ನ ಕೆಲಸ ಗುರುತಿಸಿ ನಾನೇನು ಅವತ್ತಿನ ಸಂಘಟನೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ಗೆ ಎಲ್ಲಿ ಜವಾಬ್ದಾರಿ ಕೊಟ್ಟಿದ್ದಾರೆ ಅಲ್ಲೆಲ್ಲ ಕೂಡ ನಾನು ಸಂಘಟನೆ ಮಾಡ್ಕೊಂಡು ಸಾಹೇಬ್ರು ಏನ್ ಹೇಳಿದ್ದಾರೆ, ಅವ್ರ ಅವ್ರ ಏನು ನಮಗೆ ಒಂದು ಆಜ್ಞೆ ಮಾಡ್ತಾರೆ, ಆ ಆಜ್ಞೆನ ಇಲ್ಲಿವರೆಗೂ ಕೂಡ ನಾವು ಯಾವ್ದು ಚಾಚುತ್ತೆ ಮಾಡ್ಕೊಂಡ್ ಬಂದ್ರಿಂದ. ಆಮೇಲೆ ನಮ್ದು ಕುಗ್ರಾಮ, ನಮ್ದು ಇಡೀ ಯಲಹಂಕ ವಿಧಾನಸಭೆ ಕುಗ್ರಾಮ, ನಮ್ದು ಚಿಕ್ಕ ಗ್ರಾಮ. ಸೊ ನಮ್ಮನ್ನ ಇಲ್ಲಿ ಒಂದು ಕಾರ್ಯ ಅವರು ನಮ್ಮನ್ನು ಗುರುತಿಸಿ ಇಷ್ಟು ಸಾರಿ ಇಷ್ಟು ಮಟ್ಟಕ್ಕೆ ನಮ್ಮ ಲೀಡರ್ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಶಾಸಕ ನಮ್ಮ ಶಾಸಕರಂತ ಎಸ್ ಆರ್ ವಿಶ್ವನಾಥ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳಿ ಹೇಳಕ್ ಬಯಸ್ತೀನಿ. ಆ ಜೊತೆಗೆ ನಮ್ಮ ಸಿಗ್ನಾಥ್ ರಾಜಣ್ಣವರಾಗಿರ್ಬೋದು, ಎಸ್ ಎನ್ ರಾಜಣ್ಣವರಾಗಿರ್ಬೋದು, ನಮ್ಮ ದಿಬ್ಬೂರು ಜಯಣ್ಣವರಾಗಿರ್ಬೋದು, ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಂಡಲ ಮಂಡಲ ಅಧ್ಯಕ್ಷ ಆದಂತ ನಮ್ಮ ರಾಮಮೂರ್ತಿಯವರು, ಅವರು ಡೈನಾಮಿಕ್ ಅಧ್ಯಕ್ಷರು ಅಂತ ಅಂತ ಹೇಳ್ಬೋದು, ಡೈನಾಮಿಕ್ ಅಧ್ಯಕ್ಷರು ಅಂತ ಹೇಳ್ಬೋದು ನಮ್ಮ ರಾಮಮೂರ್ತಿ ಅವರಿಗೆ. ಸೊ ಅವ್ರಿಗೆ ಎಸ್ಪೆಷಲಿ ರಾಮಮೂರ್ತಿ, ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತ ಅಂತ ಅರುಣ್ ಕುಮಾರ್, ಆಲೂರು ಅರುಣ್ ಕುಮಾರ್, ಇವರೆಲ್ಲ ಸೇರಿ ಅವತ್ತಿನೂ ಕೂಡ ನಮ್ಮ ಜೊತೆಗೆ ಒಡನಾಟ ಇಟ್ಕೊಂಡಿದ್ದು. ಆ ಅವರೆಲ್ಲ ಸೇರಿ ಮಾಡಬೇಕು, ಇನ್ನೊಂದ್ಸರಿ ಮುಂದೆ ಅವಕಾಶ ಕೊಡಬೇಕು ಅಂತೇಳಿ ನಮ್ಮ ರಾಮಮೂರ್ತಿಯವರು, ಹೋಬಳಿ ಅಧ್ಯಕ್ಷರಾದಂಥ ರಾಮಮೂರ್ತಿಯವರು, ರಾಜಣ್ಣವರು, ಆಮೇಲೆ ಜಯಣ್ಣವರು, ಅದಕ್ಕಿಂತ ಮೀರಿ ನಮ್ಮ ಹೈಕಮಾಂಡ್ ಇದೆಲ್ಲ ಏನ್ ಮಾಡಿದ್ರು ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾ ಕೊನೆ ತೀರ್ಮಾನ. ಸೊ ಹೈಕಮಾಂಡ್ ಅವರು ತೀರ್ಮಾನ ಮಾಡಿದ್ಮೇಲೆ ನಾವೊಂದು ಹೋಬಳಿ ಅಧ್ಯಕ್ಷ ಎರಡನೇ ಎರಡನೇ ಸರಿ ಅಧ್ಯಕ್ಷರನ್ನು ಕೊಟ್ಟು ಆ ಕೊಟ್ಟಿರೋದಕ್ಕೆ ಇವ್ರಿಗೆಲ್ಲರಿಗೂ ಹೆಚ್ಚಿನದಾಗಿ ನಮ್ಮ ಸಾಹೇಬರಿಗೆ ಎಸ್ ಆರ್ ವಿಶ್ವನಾಥ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಲುಪಿಸ್ತೀನಿ.
ಸರ್.